ನಮ್ಮ ದೇವಸ್ಥಾನ ಕಿತ್ತು ಎಸೆಯಲು ಒಂದು ಹುನ್ನಾರ ನಡೆಸುತ್ತಿರುವ ದುಷ್ಟರಿಗೆ ಅವರಿಗೆ ಶಿಕ್ಷೆ ಆಗಬೇಕಂತೇಳಿ ಈ ಸಮಾಜದ ಎಲ್ಲ ಬಾಂಧವರು ಕೇಳಿಕೊಳ್ಳೋದಕ್ಕೆ ಯಾರು ಇಲ್ಲ. ಈ ಸಮಾಜದ ಏನು ನಾವು ಎದುರಿಸಿ ಕಿತ್ಕೋಬೇಕಂತ ಏನೋ ಅವ್ರು ಪ್ರಯತ್ನ ಮಾಡ್ಯಾರ, ಅದು ನಮಗೆ ಅನ್ಯಾಯ ಆದ್ರೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆದ್ರೆ ನಾವ್ ಯಾರು ಕೈ ಕೊಟ್ಟುವಂತ ಕುಂದ್ರು.
ಸಿದ್ದರಾಮೇಶ್ವರ ದೇವಸ್ಥಾನಕ್ಕೆ ಜಾಗೆಯನ್ನ ಸರ್ಕಾರ ಮಂಜೂರು ಮಾಡಲು ಆಗ್ರಹಿಸಿ ಬೃಹತ್ ಮೆರವಣಿಗೆ ಪ್ರತಿಭಟನೆ. ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಯಲ್ಲಮ್ಮ ಪುರಸಭೆಯ ವ್ಯಾಪ್ತಿಯಲ್ಲಿ ಬರುವ ಶಾಂತಿನಗರದಲ್ಲಿ ಸಿದ್ದರಾಮೇಶ್ವರ ದೇವಸ್ಥಾನವನ್ನ ಕಟ್ಟಿಕೊಂಡು ಇಪ್ಪತ್ತು ವರ್ಷಗಳಿಂದ ದೇವಸ್ಥಾನದ ಆವರಣದಲ್ಲಿ ಗಿಡ ಮರಗಳನ್ನು ಬೆಳೆಸಿ ಲಾಲನೆ ಪಾಲನೆ ಮಾಡುತ್ತಾ ಬಂದಿದ್ದಾರೆ. ಸರ್ಕಾರ ಈ ಜಾಗೆಯನ್ನ ಭುವಿ ವಡ್ಡರ್ ಸಮಾಜಕ್ಕೆ ಮಂಜೂರು ಮಾಡಬೇಕು ಎಂದು ಅಖಿಲ ಕರ್ನಾಟಕ ಭುವಿ ವಡ್ಡರ್ ಯುವ ವೇದಿಕೆ ರಾಜ್ಯ ಉಪಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿರವರ ನೇತೃತ್ವದಲ್ಲಿ ಬೃಹತ್ ಮೆರವಣಿಗೆ ಪ್ರತಿಭಟನೆಯನ್ನ ಸಿರಸಂಗಿ ಲಿಂಗರಾಜ್ ಸರ್ಕಲ್ದಿಂದ ಪ್ರಾರಂಭಿಸಿ ಕಿಲ್ಲಾ ಮತ್ತು ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಮುಖಾಂತರ ತಹಶೀಲ್ದಾರ್ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಂತರ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಎನ್ ಹೆಂಗನ್ನವರ್ ಅವರಿಗೆ ಮನವಿ ಪತ್ರವನ್ನ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಬಸವರಾಜ್ ಆನೆಗುಂದಿ, ಕೆಪಿಸಿಸಿ ಧಾರವಾಡ ಜಿಲ್ಲಾ ಗ್ರಾಮೀಣ ಘಟಕದ ಅಧ್ಯಕ್ಷ ಲಕ್ಷ್ಮೀ ಹೊಸೂರ್, ಉತ್ತರ ಡಿಎಸ್ಎಸ್ ಅಧ್ಯಕ್ಷರಾದ ವಿಬಿ ರಾಮಚಂದ್ರ, ಫಕ್ಕೀರಪ್ಪ ವಡ್ಡರ್ ಭುವಿ, ಹನುಮಂತಪ್ಪ ವಡ್ಡರ್ ಭುವಿ, ಅಖಿಲ ಕರ್ನಾಟಕ ಭುವಿ ವಡ್ಡರ್ ಯುವ ವೇದಿಕೆಯ ಕಾರ್ಯಕರ್ತರು ಇನ್ನಿತರರು ಭಾಗವಹಿಸಿದ್ದರು. ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ
ಅವೇ ಕಂಬಗಳಲ್ಲ.
ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ.
ನಮ್ಮ ಸೆಂಟ್ರಲ್ ಅಂದ್ರೆ ನಮ್ದು ಹುಬ್ಬಳ್ಳಿ ಧಾರವಾಡ. ಅದಕ್ಕಾಗಿ ಅವರು ಕಂಕಣಬದ್ಧರಾಗಿ ತೊಟ್ಟು ನಮ್ಮ ಸಮಾಜಕ್ಕೆ ಎಲ್ಲಿ ಅನ್ಯಾಯ ನಡೀತೈತಿ ಅವರಲ್ಲಿ ಧ್ವನಿ ಅಂತ ಅಂತ ಎತ್ತುವಂತ ಶಕ್ತಿ ನಮ್ಮ ಉಪ ಅಧ್ಯಕ್ಷರು, ರಾಜ್ಯದ ಉಪಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ ಅವರಿಗೆ ನಿಮ್ಮೆಲ್ಲರ ಒಂದು ಅದು ಪಡ್ಕೊಂಡು ಅನುಗ್ರಹ ಪಡ್ಕೊಂಡು ಅವ್ರಿಗೆ ನಾವು ಒಂದು ಮಾಲಾರ್ಪಣೆ ಮಾಡ್ತೇನೆ. ಇದೆಲ್ಲರೂ ಸಂತೋಷವಾಗಿ ನಮ್ಮವ್ರು ಹಾರೈಸ್ರಿ. ಇನ್ನು ಮುಂದುವರಿಲಿ ನಮ್ಮವ್ರಿಗೆ ನ್ಯಾಯ.
ಜೈ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಶ್ರೀ ಬಾಲನೀಲ ಶಿವಯೋಗಿ ಸಿದ್ದರಾಮೇಶ್ವರ ಮಹಾರಾಜ್ ಕಿ. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ.
ಬಂದ್ರೆ ನಮ್ಮ ಸವದತ್ತಿ ನಗರ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಆ ನಮ್ಮ ಶಾಂತಿನಗರದಲ್ಲಿ ನಮ್ಮ ಬೋವಿ ಸಮಾಜದವರು ಸುಮಾರು ಒಂದು ಇಪ್ಪತ್ತು ವರ್ಷಗಳಿಂದ ಒಂದು ಸಿದ್ದರಾಮೇಶ್ವರ, ನಮ್ಮ ಕುಲಗುರುಗಳಾದ ಸಿದ್ದರಾಮೇಶ್ವರ ದೇವಸ್ಥಾನ ಒಂದು ನಮ್ದು ಶಕ್ತಾನುಸಾರವಾಗಿ ಕಟ್ಟಿಕೊಂಡು ಅದನ್ನು ಪೂಜೆ ಮಾಡುತ್ತಾ ಗಿಡ ಮರಗಳನ್ನು ಬೆಳೆಸಿಕೊಂಡು ನಾವು ಪೂಜಿಸುತ್ತಾ ಬಂದಿರುವ ನಮ್ಮ ದೇವಸ್ಥಾನವನ್ನು ಈಗ ಅದೆಲ್ಲ ಪುರಸಭೆ ಹಂತದಲ್ಲಿ ಆಗಲಿ, ಒಂದು ರಾಜಕೀಯ ಒಂದು ಹಿರಿಯ ನಾಯಕರಲ್ಲಿ ಆಗಲಿ, ಒಂದು ಜಿಲ್ಲಾಧಿಕಾರಿ ಕಚೇರಿ ಮುಖಾಂತರ ಆಗಲಿ, ನಮ್ಮ ಬೋವಿ ಸಮಾಜಕ್ಕೆ ಈಗ ಕೊಡ ಮಾಡುವಂಥ ಈ ದೇವಸ್ಥಾನದ ಜಾಗೆಗೆ ಅಡ್ಡಿ ಆತಂಕ ಮಾಡುವುದಲ್ಲದೆ ನಮ್ಮ ದೇವಸ್ಥಾನ ಕಿತ್ತು ಎಸೆಯಲು ಒಂದು ಹುನ್ನಾರ ನಡೆಸುತ್ತಿರುವ ದುಷ್ಟರಿಗೆ ಅವರಿಗೆ ಶಿಕ್ಷೆ ಆಗಬೇಕಂತೇಳಿ ಈ ಸಮಾಜದ ಎಲ್ಲ ಬಾಂಧವರು ಕೇಳಿಕೊಳ್ಳುತ್ತಾರೆ. ಹಾ ಅದಕ್ಕೆ ಇನ್ನು ಮುಂದೆ ನಮ್ಮ ಸಮಾಜಕ್ಕೆ ಯಾರಿಂದು ಅನ್ಯಾಯ ಆಕತ್ತಂದ್ರ ನಮ್ಮ ಸಮಾಜ ಇಲ್ಲಿ ಇರ್ತೈತಿ. ಆದ್ರೆ ಇವ್ರು ಏನ್ ತಿಳ್ಕೊಂಡಾರ, ಈ ಸಮಾಜಕ್ಕೆ ಯಾರು ಇಲ್ಲ, ಈ ಸಮಾಜದ ಏನು ನಾವು ಎದುರಿಸಿ ಕಿತ್ಕೋಬೇಕಂತ ಏನೋ ಅವ್ರು ಪ್ರಯತ್ನ ಮಾಡ್ಯಾರ, ಅದು ತಪ್ಪು ಕಲ್ಪನೆ. ಅದಕ್ಕಾಗಿ ನಮ್ಮದೇ ಆದಂತ ಒಂದು ಸಂವಿಧಾನದ ಅಡಿಯಲ್ಲಿ ನಮ್ಮ ಬೋವಿ ಸಮಾಜದ ಕೂಡ ದಲಿತ ಸಮಾಜವಾಗಿ ಬೆಳೀತಾ ಇದೆ. ಅದರಂತೆ ಸಮಾಜದ ಎಲ್ಲ ಬಾಂಧವರಿಗೆ ಬದುಕಲು ಹಕ್ಕಿದೆ. ಅದಕ್ಕೆ ನಮ್ಮ ಹಕ್ಕು ಕಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತಿರೋ ದುಷ್ಟರಿಗೆ ಶಿಕ್ಷೆ ಆಗ್ಬೇಕಂತ ನಾ ವಿನಂತಿ ಮಾಡಿಕೊಳ್ಳುತ್ತೇನೆ ಅಧಿಕಾರಿಗಳಲ್ಲಿ. ಹಾ ನಮ್ಮ ಸಮಾಜ ಬಾಂಧವರು ಇದಕ್ಕಾಗಿ ಹೋರಾಟ ಮಾಡಲು ಅದು ಅಲ್ಲಿಂದ ಎಲ್ಲರೂ ಜನ ಸೇರಿದ್ದಾರೆ. ಇದನ್ನು ಸರಿಪಡಿಸಿ ನಮಗೆ ಅನುಕೂಲ ಮಾಡಿ ಕೊಡದೇ ಇದ್ರೆ ಮುಂದಿನ ದಿನದಲ್ಲಿ ಇದರ ಹತ್ತು ಪಟ್ಟು ಜನ ಸೇರಿಸಿ ಇದಕ್ಕೆ ನಾವು ಏನ್ ಮುತ್ತಿಗೆ ಹಾಕಬೇಕು, ಏನ್ ಮಾಡ್ಬೇಕು ಅನ್ನೋದು ನಮ್ಮ ನಾಯಕರು ಕೈ ಕಟ್ಟಿ ಕುಂದ್ರುದಿಲ್ಲ. ಇನ್ನು ಸಂಘಟನೆ ಬೆಳೀತೈತಿ, ಅದಕ್ಕೆ ಕಿಚ್ಚು ಎಲ್ಲರಲ್ಲಿ ಹೆಚ್ಚಾಗತ್ತೆ. ಅದಕ್ಕೆ ಯಾರ್ಯಾರ ಮಾತು ಕೇಳಿ ಕುತಂತ್ರ ನಡೆಯುವುದಕ್ಕೆ ನಾವು ಬಿಡುದಿಲ್ಲ. ನಮ್ಮ ನಾಯಕರು ಶತ ಶಕ್ತರದಾರ, ಅದಕ್ಕಿನ್ನ ಸೇರ್ಸುವಂತ ಅದಾರ. ಆದ್ರೂ ಎರಡು ದಿವಸದಾಗ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ಇಷ್ಟೇ ಜನ ಬಂದಾರ. ಆದ್ರೆ ಇನ್ನೂ ಮತ್ತೆ ನಮ್ಗೆ ಅವಕಾಶ ಕೊಟ್ರೆ ಇದ್ರ ಹತ್ತು ಪಟ್ಟು ಜನ ನಾವು ಸೇರಿಸ್ತೇವೆ. ಮೂಲೆ ಮೂಲೆಯಿಂದ ನಮ್ಮ ಸಮಾಜದವರು ಬಂದೇ ಬರ್ತಾರ. ನಮಗೆ ಅನ್ಯಾಯ ಮಾಡೋದು ಅವ್ರ ಕಣ್ಣಿಲ್ಲ ನೋಡುದಿಲ್ಲ. ಅದಕ್ಕೆ ಅವ್ರ ಆದಷ್ಟು ಸಹಾಯ ಮಾಡುವುದಲ್ಲದೆ ಅದನ್ನು ಬಡಿ ಪಡೆಯುವವರೆಗೆ ಅವರು ಧರಣಿ ಕುಂದ್ರಕ್ಕೂ ತಯಾರಿದ್ದಾರೆ. ಸಮಾಜದಾಗೆಲ್ಲ ರಾಜಕೀಯ ಮುಖಂಡರು ಕೂಡ ಇದ್ದಾರೆ. ನಾವೇನೋ ಪರದೇಶ ಸಮಾಜ ಅಲ್ಲ, ನಮ್ಮದು ಮುಂದುವರೆದ ಸಮಾಜ ಐತಿ. ಸಂವಿಧಾನದ ಅಡಿಯಲ್ಲಿ ನಾವು ಬದುಕಾಕ ಹಕ್ಕೈತಿ. ನಾವು ಒಂದು ದೇವಸ್ಥಾನ ಕಟ್ಟಿಕೊಂಡು ಪೂಜೆ ಮಾಡಲು ಒಂದು ಪಟ್ಟಿರುವ ಜಾಗದಲ್ಲಿ ನಾವು ಇಪ್ಪತ್ತು ವರ್ಷದಿಂದ ಕಟ್ಟಿಕೊಂಡಂತ ದೇವಸ್ಥಾನವನ್ನು ಇವತ್ತು ಕಿತ್ತು ಎಸೆದು ಅಲ್ಲಿ ಶೌಚಾಲಯ ಕಟ್ಟುತ್ತಿತ್ತು ಅಂತ ಹೇಳಿ ಕೇಟ ಅವರು ಅರ್ಜಿ ಕೊಟ್ಕೊಂತ ಹೋಗುತ್ತಿರೋ ದುರ್ಬುದ್ಧಿ ಇದ್ದ ದುಷ್ಟರಿಗೆ ಕರೆದು ತಕ್ಕ ವಾರ್ನಿಂಗ್ ಮಾಡಬೇಕು. ಸಂಬಂಧಿಸಿದ ಅಧಿಕಾರಿಗಳಾಗಲಿ, ರಾಜಕೀಯ ಒಂದು ಹಿರಿಯರಾಗಲಿ, ನಮ್ಮ ಸಮಾಜಕ್ಕೆ ಅನ್ಯಾಯ ಮಾಡಕ್ ಬಿಡಬೇಡ್ರಿ. ಸಮಾಜ ಅನ್ಯಾಯ ಮಾಡೋದ್ರಾಗ ನಾವು ಯಾರಿಗೆ ಅನ್ಯಾಯ ಮಾಡಿದ ಸಮಾಜ ನಮ್ಮದು ಅಲ್ಲ. ನಾವು ನ್ಯಾಯಯುತವಾಗಿ ನಾವು ದ ದುಡ್ದಂಥ ದುಡ್ಡಿನಲ್ಲಿ ಅದನ್ನ ಸ್ವಲ್ಪ ಜೀವನ ಸಾಗಿಸುವುದಲ್ಲದೆ ಅಂತ ಒಂದು ಕಾಯಕ ಒಂದು ಒಳ್ಳೆ ಕೆಲಸಕ್ಕೆ ದುಡ್ಡು ದುಡ್ದು ನಾವು ಮಾಡಿಕೊಂಡಂತ ಈ ದೇವಸ್ಥಾನನ ಕೆಡವಿ ಅದನ್ನ ದರ್ಜನೆ ಮಾಡಿ ಅಲ್ಲಿ ದಬ್ಬಾಳಿಕೆ ಮಾಡುತ್ತಿರ್ತೋ ಈ ಜನನ ಎಲ್ಲ ನಮ್ಮ ಸವದತ್ತಿ ನಾಗರಿಕರು ಅದನ್ನೆಲ್ಲ ಗಮನಿಸ್ತಾ ಇದ್ದಾರೆ. ಆದ್ರ ಇವ್ರು ಏನ್ ಮಾಡ್ತಾರ ಏನ್ ಮಾಡ್ತಾರ ಅನ್ನೋದ್ರ ಬಗ್ಗೆ ನೋಡ್ತಾ ಇದ್ದಾರೆ.
ನಾವು ಮುಂದೆ ಏನು ಮಾಡ್ತೇವೆ ಅನ್ನೋದ್ರ ಬಗ್ಗೆ ಇವೆಲ್ಲರೂ ಗಮನಿಸಬೇಕು. ನಮಗೆ ಅನ್ಯಾಯ ಆದ್ರೆ, ನಮ್ಮ ಸಮಾಜಕ್ಕೆ ಅನ್ಯಾಯ ಆದ್ರೆ ನಾವು ಯಾರು ಕೈ ಕೊಟ್ಕೊಂಡು ಕುಂದ್ರುದಿಲ್ಲ. ನಮ್ಮ ನಾಯಕರು ಕೂಡ ನಿದ್ದೆ ಮಾಡಕತ್ತಿಲ್ಲ, ಅವರು ಎಚ್ಚರ ಅದಾರ, ಎಲ್ಲ ಗಮನಿಸ್ತಾ ಇದಾರೆ. ಅದಕ್ಕೆ ದಯವಿಟ್ಟು ಈ ಮೀಡಿಯಾದ ಮುಖಾಂತರ ತಮಗೆ ವಿನಂತಿ ಮಾಡ್ಕೋತೀನಿ ನಾನು, ಅಧಿಕಾರಿಗಳಿಗಾಗಲಿ ಹೌದಾ ಏನೋ ನಮ್ಗೆ ಅನ್ಯಾಯ ಮಾಡ್ತಾರೋ ಅಂತ ಒಂದು ಹಾ ಬುದ್ಧಿವಂತರಾಗಲಿ ಬೇಡ ಅವಿದ್ಯಂತರಾಗಲಿ, ಇನ್ನು ಮುಂದೆ ಕೈ ಮುಗಿದು ಕೇಳ್ಕೊತೀನಿ, ಹಿಂಗೆ ಅನ್ಯಾಯ ನಮ್ಮ ಸಮಾಜಕ್ಕೆ ಮಾಡಬೇಡ್ರಿ. ನಿಮಗೆ ಆದಂಥ ಏನೋ ಒಂದು ಇದ್ರದ್ರ ನಿಮ್ಮದು ಕೇಳಿ ಕ್ಯಾಟ್ ಪಡ್ಕೋರಿ, ಆದ್ರೆ ನಮ್ಮದು ಕಸದ ನೀವು ತಿನ್ನಕ್ಕೆ ಹೋಗ್ಬೇಡ್ರಿ. ನಾವು ಅಡುಗೆ ಮಾಡಿಟ್ಟು ಊಟ ಮಾಡೋ ಟೈಮ್ದಾಗ ನೀವು ಹಾಕೋ ಕೆಲಸ ಏನಾಗತ್ತೆ, ಮಣ್ಣು ಹಾಕೋ ಕೆಲಸ ಆಕೈತೆ ನಮ್ಮ ತಟ್ಟೆಯಲ್ಲಿ. ಆ ಕೆಲಸ ಮಾಡಬೇಡ್ರಿ. ಎಲ್ಲ ನಮಗೆ ಸರ್ಕಾರದ ವತಿಯಿಂದ ಕೊಡಾಕ ಏನು ತಯಾರಿ ಆಗೈತಲ್ಲ ಸರ್ಕಾರ, ಎಲ್ಲ ಮುಗಿದು ಹೋಗೈತಿ ಇದು. ಅದು ದಾಖಲೆಗಳು ಕೂಡ ಎಲ್ಲರಿಗೂ ನಾವು ತೋರಿಸಿಬಿಟ್ಟೇವಿ. ಆದ್ರೆ ಇನ್ನು ಅದನ್ನೇ ಅಂತೇಳಿ ಕ್ಯಾಟ ಮುಂದುವರಿಬೇಡ್ರಿ. ನಮಗೂ ಶಾಂತಿ ಸಿಗುದಿಲ್ಲ, ನಿಮಗೂ ಶಾಂತಿ ಸಿಗುದಿಲ್ಲ. ಆ ಶಾಂತಿ ನಗರದಾಗ ಹೆಸರಿನ ತಕ್ಕ ನಾವು ಶಾಂತರಾಗಿ ಬದುಕೋಣ, ಕ್ರಾಂತಿ ಆಗಬಾರ್ದು. ಈ ದೈವಕ್ಕೆ ನಾ ಏನೋ ನಮ್ಮ ತಪ್ಪು ಸಮಾಜದಿಂದ ಆಗಿದ್ರು ಅದನ್ನ ಮರೆತು ಇನ್ನು ಮುಂದೆ ನಮ್ಗೆ ಒಳ್ಳೆಯ ಒಂದು ಹಿತಚಿಂತಕರಾಗಿ ಮಿತ್ರ ಸಮಾಜಗಳಾಗಿ ನಮಗೆ ಸಹಾಯ ಮಾಡ್ರಿ ವಿನಃ ಅನ್ಯಾಯ ಮಾಡಬೇಡ ಅಂತ ಕೈ ಮುಗಿದು ಕೇಳ್ಕೊತೀನಿ ದೈವಕ್ಕೆ.
ಜೈ ಶ್ರೀ ಗುರು ಬಾಲೀಲ.
ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಸರ್, ಇದು ನಾವು ಬೋವಿ ವಡ್ಡರ ಸಮಾಜದವರು ಸಿದ್ದರಾಮೇಶ್ವರ ದೇವಸ್ಥಾನ ಗುರುತಿಸ್ಕೊಂಡಿದ್ದೇವೆ ಸರ್. ಇದು ಭಾಳ ಒಂದು ಇಪ್ಪತ್ತು ವರ್ಷ ಆಯಿತು. ಇದು ಶಾಂತಿನಗರ ಅಂತೇಳಿ ಇದು ಏರಿಯಾ. ಇದು ನಮ್ಮ ಬೋವಿ ಸಮಾಜದ ಕುಲಗುರುಗಳಾದಂಥ ಇಮ್ಮಡಿ ಸಿದ್ದರಾಮೇಶ್ವರದ ಒಂದು ದೇವಸ್ಥಾನ ನಾವು ಶಕ್ತಿ ಇದ್ದಷ್ಟು ಕಟ್ಟಿಕೊಂಡು ಪೂಜೆ ಮಾಡ್ಕೊತ ಇವೆಲ್ಲ ಗಿಡ ಮರಗಳನ್ನು ಬೆಳೆಸ್ಕೊಂತ ನಮ್ಗೆ ಪುರಸಭೆಯವರಿಂದ ಠರಾವು ಮಾಡಿಸ್ಕೊಂಡು ಸುಮಾರು ಒಂದು ಹದಿನೈದು ವರ್ಷಗಳಿಂದ ಅವರೆಲ್ಲ ನಮ್ಗೆ ಇದು ದಾಖಲೆಗೆ ಅನುಕೂಲ ಮಾಡಿಕೊಡ್ತೇವೆ ಅಂತೇಳಿ ಸ್ವಲ್ಪ ವಿಳಂಬ ಆಗಿದ್ದಕ್ಕೆ ಇಲ್ಲಿ ಜನರು ಸೇರಿಕೊಂಡು ನಮಗೆ ಜಾಗ ಬಿಡಿಸ್ಬೇಕು, ಕಸ್ಕೋಬೇಕು ಅಂತ ಒಂದು ಹುನ್ನಾರ ಮಾಡಿ ದೇವಸ್ಥಾನಕ್ಕೆ ಅಭಿವೃದ್ಧಿಗೆ ತೊಂದರೆ ಪಡಿಸೋದು ರೀ. ಮತ್ತು ನಮ್ಮ ಕುಡಿದು ಅವಾಚ್ಯ ಶಬ್ದ, ಜಾತಿ ನಿಂದನೆ ಮಾಡೋದು, ಜೀವ ಬೆದರಿಕೆ ಹಾಕೋದು ಮಾಡ್ತಾರೆ ಸರ್. ಯಾಕಂದ್ರೆ ಇದು ಜಾಗ ಪುರಸಭೆಗೆ ಸಂಬಂಧಪಟ್ಟಿದ್ದ ಜಾಗ ಐತೆ ಸರ್. ಇದು ಇದು ಯಾರು ಆಸ್ತಿ ಒಳಗೆ ನಾವೇನು ತೊಂದರೆ ಮಾಡಿಲ್ಲ. ಆದ್ರೆ ಇಲ್ಲಿ ಅವ್ರು ಏನೋ ಒಂದು ದುರುದ್ದೇಶ ಇಟ್ಟುಕೊಂಡು ಜನರು ನಮ್ಗೆ ಇವ್ರನ್ನ ಓಡಿಸ್ಬೇಕು, ಇವೆಲ್ಲ ಅಭಿವೃದ್ಧಿ ಮಾಡಿದಂಥ ದೇವಸ್ಥಾನ ನಾವು ಕಸ್ಕೋಬೇಕು ಅಂತ ಏನೋ ಒಂದು ಇದು ಮಾಡತ್ತಾರೆ ಸರ್. ಅದಕ್ಕೆ ದಯವಿಟ್ಟು ಏನೈತಲ್ಲ ರೀ, ಇದು ನಮ್ಮ ಸಮಾಜಕ್ಕೆ ಮಾನ್ಯ ಶಾಸಕರು ಇದ್ದವ್ರು ಹಿಂದಿನವರು ಅದು ನಮ್ಮ ಸಮಾಜಕ್ಕೆ ಮಾಡಿಕೊಟ್ಟಿದ್ದಾರೆ. ಮುಂದೆ ಪುರಸಭೆಗೆ ಸಂಬಂಧಿಸಿದ ಅಧಿಕಾರಿಗಳು ದಾಖಲೆಗಳನ್ನು ಸ್ವಲ್ಪ ಒದಗಿಸಿ ಕೊಟ್ಟರೆ ಅದು ಡಿ ಸಿ ಅವರು ಅದನ್ನೆಲ್ಲ ನಮ್ಗೆ ಸಮಾಜಕ್ಕೊಂದು ಅದನ್ನು ಉತ್ತಾರ ಪೂರೈಸಿದ್ರೆ ನಾವು ಮುಂದಿನ ಒಂದು ಸಮುದಾಯ ಭವನ ಈ ಥರ ಏನೋ ಅಭಿವೃದ್ಧಿ, ನಾವು ಭೋವಿ ಅಭಿವೃದ್ಧಿ ನಿಗಮದಿಂದ ಏನೋ ಅನುದಾನ ಪಡ್ಕೊಂಡು ನಾವು ಅಭಿವೃದ್ಧಿ ಪಡ್ಕೋಬೇಕು. ಮುಂದೆ ನಮಗೆ ಎಲ್ಲ ಜನ ಸೇರಿಕೊಂಡು ಈ ನಮ್ಮ ಗುರು ಸಿದ್ದರಾಮೇಶ್ವರದ ಒಂದು ದೇ ಪ್ರತಿ ವರ್ಷ ಸರ್ಕಾರದ ವತಿಯಿಂದ ಆಚರಣೆ ಆಗುತ್ತೆ ಸಿದ್ದರಾಮೇಶ್ವರ ಜಯಂತಿ ಉತ್ಸವ ಅಂತೇಳಿ. ಅದ್ರಾಗೆಲ್ಲ ನಾವು ಒಂದಡಿ ಸೇರಿ ಇಂಥ ಒಂದು ವೈಭವ ಕಾರ್ಯಕ್ರಮ ಮಾಡೋಕ್ಕಾಗತ್ತೆ. ಇದಕ್ಕೆ ನಮಗೆ ಇಲ್ಲಿ ಜನ ನಮ್ಮ ತೊಂದರೆ ಪಡಿಸೋದಕ್ಕೆ ಯಾವ ರೀತಿ ಅವ್ರದ್ದು ಕುತಂತ್ರ ನಡೆಸ್ಯಾರ, ಇದಕ್ಕೆ ಹಿನ್ನೆಲೆ ಯಾರು ಅನ್ನೋದು ಸ್ವಲ್ಪ ಇಲ್ಲಿ ಇಪ್ಪತ್ತು ವರ್ಷ
ಇಪ್ಪತ್ನಾಲ್ಕು ವರ್ಷ ಆತ್ರಿ ಸರ್. ನಾವು ಇದ್ದ ಇಪ್ಪತ್ನಾಲ್ಕು ವರ್ಷ.
ಹಾಂ ಹ್ಞೂ.
ನಮಗೆ ಹಿಂದ್ಕ ಸುಭಾಷ ಸ ಕೌಜುಲ್ಗಿ ಅಂತೇಳಿ ಕ್ಯಾಸ ಶಾಸಕರಿದ್ದರು.
ಕೌಜಲಿಗೆ ಒಬ್ಬೊಬ್ರು ಮಾತಾಡ
ಆ ಶಾಸಕರಿದ್ದ ಟೈಮ್ದಲ್ಲಿ ನನಗೊಂದು ಆಶ್ರಯ ಮನೆ ಒಂದು ಇಲ್ಲಿ ನನಗೆ ನೀಡಿದರು.
ಹ್ಞೂ ಕೊಟ್ಟು ನೋಡಿ ಸರ್, ಮಾತಾಡ್ಬೇಕು. ಹ್ಞೂ
ಆಶ್ರಯ ಮನೆ ನೀಡಿದ ತಕ್ಷಣ ನಾ ಇಲ್ಲಿ ನಾನು ಹಂಗಾರ ಇಲ್ಲೆಲ್ಲ ಕಸ ಅದು ಇದು ಎಲ್ಲ ಬೆಳೀತಿತ್ತು. ಹಂಗಾರೆ ನಾನು ಏನೋ ಒಂದು ನಮ್ಮ ಗುರು ಅದಾರ ಅಂತ ತಿಳ್ಕೊಂಡು ಒಂದು ಸಿದ್ದರಾಮೇಶ್ವರ ದೇವಸ್ಥಾನ ಮಾಡ್ಬೇಕಂತೇಳಿ ನಾನು ಈ ಗಲೀಜು ಜಾಗ ಇದ್ದದ್ದನ್ನು ಎಲ್ಲ ಸ್ವಚ್ಛತಾ ಮಾಡ್ಕೊತ ದಿನ ನಿರಂತರ ಪೂಜೆ ಪುರಸ್ಕಾರ ಮಾಡಿಕೊಂಡು ಒಂದು ಒಳ್ಳೆಯ ಭಾವನೆ ನಾವು ದಿನ ನಿರಂತರ ಪೂಜೆ ಒಂದು ಕಾಲ ಇದನ್ನು ಮಾಡ್ಕೊತನ ಮುಂದೆ ನಾವು ಒಂದು ಕಾಯಕ ಮಾಡ್ಕೊತನ ಇಲ್ಲಿ ಇಪ್ಪತ್ನಾಲ್ಕು ವರ್ಷ ಕಂಟ್ಲೇನದೇನು ರೀ. ಈಗ ನಡೆದದ್ದು ಘಟನೆಗಳು ಏನು ಮಾಡಿದಾರಪ್ಪ ಅಂದ್ರೆ ಕೆಲವು ಜನ ಇದಕ್ಕೆ ರದ್ದು ಮಾಡಿ ಕ್ಯಾಸ ಇದು ಇದು ಒಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಈ ಈ ಇವಾಗ ಘಟನೆ ನಡೆದೈತ್ರಿ. ನಾನು ಎರಡು ಸಾವಿರದ ಎರಡರಾಗ ನಾನು ಇಲ್ಲಿ ಬಂದಾಗ ನನಗೆ ಯಾರು ಏನು ಅಡ್ಡಿಪಡಿಸಿರ್ಕಿಲ್ಲ, ಯಾರೇನು ತೊಂದರೆ ಮಾಡಿರ್ಕಿಲ್ಲ. ಆವಾಗಿಂದ ನಾನು ಇಲ್ಲಿ ಗಿಡ ಮರಗಳನ್ನೆಲ್ಲ ಬೆಳೆಸಿಕೊಂಡು ಎಲ್ಲನೂ ಹೊಸ ಒಂದು ಆಕಾಶದ ಎತ್ತರಕ್ಕೆ ಬೆಳೀಲಿ ಅಂತೇಳಿ ಕ್ಯಾಸ ಇವಕ್ಕೆಲ್ಲಾನು ನೀರನ್ನು ಹಾಕಿ ಎಲ್ಲ ಗಿಡ ಮರಗಳನ್ನು ಎಲ್ಲ ಬೆಳೆಸಿಕೊಂಡು ನಾನು ಒಂದು ಒಂದು ಮನೋಭಾವ ನಂಬಿಕೆ ದೇವ್ರ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಇಲ್ಲೆಲ್ಲ ನಾನು ಕಾಲ ಕ ನಾನು ಕಾಲ ಹ್ಞೂ ರೀ ಅಡ್ಡಿಪಡ್ಸಾಕತ್ತಾರ ಸರ್.
ಈಗೆಲ್ಲ ಮಾಡ್ಕೊಂಡ್ ಬಂದಿರಿ ಈಗ ಸದ್ಯ.
ಇಲ್ಲಿ ಎಲ್ಲ ಜಾತಿಯವರು ಇದ್ದರೂ ಕೂಡ ನಾ ಎಲ್ಲ ಜಾತಿಯವ್ರು ಕೂಡ ನಾನು ಮಾತಾಡ್ತೀನಿ, ಎಲ್ಲ ಜಾತಿಯವ್ರ ಜೊತೆ ಒಡನಾಟ ಐತೆ ನನಗೆ.
ಹ್ಞೂ.
ಈ ಕೆಲವು ಜನ ನಮ್ಮ ಗುಂಪು ಕಟ್ಕೊಂಡು ಗುಂಪು ಕಟ್ಕೊಂಡು ನಮಗೆ ಷಡ್ಯಂತ್ರ ಮಾಡಾಕತ್ತಾರ ಸರ ಅಂತೇಳಿ ಕ್ಯಾಸ ಅದನ್ನು ಇಲ್ಲ ಸಲ್ಲದ ಅರ್ಜಿಗಳ ಕೊಟ್ಟು ಅಧಿಕಾರಿಗಳಿಗೆ ತಪ್ಪು ಮಾಹಿತಿಯನ್ನು ನೀಡಿ ನಮಗೆಲ್ಲ ಅನ್ಯಾಯ ಮಾಡಾಕತ್ತಾರ ಸರ.
ಷಡ್ಯಂತ್ರ ಮಾಡಾಕತ್ತಾರೆ, ಇದನ್ನು ನಾವು ಕಸ್ಕೋಬೇಕು. ಹ್ಞೂ ಮತ್ತು ಇಲ್ಲ ಸಲದ ಅರ್ಜಿನೂ ಕೊಡತ್ತಾರ ನಮಗೆ
ನಮ್ಮ ಒಡ್ಡರ ಬೋವಿ ಸಮಾಜಕ್ಕೆ ನನ್ನ ಸಮಾಜಕ್ಕೆ ಇರಲಿ ಅಂತೇಳಿ ಇದೊಂದು ಮನೋಭಾವನೆಯಿಂದ ನಾನು ದುಡ್ಕೊತ ಬಂದೇನಿ.
ಸಮಾಜಕ್ಕೆ
ಆದರೂ ಕೆಲವು ಜನ ನಮ್ಮ ಸಮಾಜದವ್ರಿಗೆ ಹೇಳಿದ್ರು ಕೂಡ ಅವರು ಅಲಕ್ಷತನ ಮಾಡಾಕತ್ತಾರ ಸರ. ಅದ ಇದರಿಂದ ನಮಗೆ ಸರಿಯಾಗಿ ಇದೊಂದು ಸಮುದಾಯ ಭವನ ಆಗಲಿ, ನಮ್ಮ ಎಲ್ಲ ಜಾತಿಯವ್ರಿಗೆ ಆಗಲಿ, ನಮ್ಮ ಸಮಾಜದವ್ರಿಗೆ ಆಗಲಿ, ಅನೇಕ ಜಾತಿಗಳಿದ್ದರೂ ಕೂಡ ಅವ್ರಿಗೇನು ಇಲ್ಲಿ ಕಲ್ಯಾಣ ಮಾಡಾಕ, ಮುಂದೆ ಅವ್ರಿಗೆ ಕುಂಡ್ರಾಕ, ಮಲ್ಕೊಳಾಕ, ಏನು ಅವ್ರಿಗೆ ಕುಡಿಯಾಕ ನೀರಿಂದ ನಾವು ಯಾರಿಗೆ ಏನು ತೊಂದರೆ ಮಾಡೋದಿಲ್ಲ. ಇಲ್ಲಿ ನಾವು ಮಾಡಿನೂ ಇಲ್ಲ. ಒಂದು ದೇವಸ್ಥಾನ ಅಂದ್ರೆ ಒಂದು ಒಳ್ಳೆಯ ಮನೋಭಾವದಿಂದನ ನಾವೆಲ್ಲಾನು ಇದನ್ನು ಮಾಡ್ಕೊಂಡು ನಿಭಾಯಿಸ್ಕೊಂಡು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೂ ಬಂದೇನೆ, ಎರಡು ಸಾವಿರದ ಎರಡು ಎರಡರಿಂದ ಸರ. ಆದರೂ ಕೂಡ ನನಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮುಂದೆ ನನಗೆ ಏನೋ ಸ್ವಲ್ಪ ಏನೋ ತ್ರಾಸ ಅನ್ಸಾಕತ್ತೈತೆ ಸರ್ ನನಗೆ.
ಒಡ್ರು ನಮ್ಮ ಭೋವಿ ಸಮಾಜ ತಾಲೂಕಾ ಸಮಾಜಕ್ಕೆ ಏನೈತಲ್ರಿ, ಅವ್ರಿಗಾಗಿ ನಾವು ಇದನ್ನು ಮಾಡಾಕತ್ತಿದ್ದ, ಅವ್ರೆಲ್ಲರೂ ಸಮಾಜದಂತ ನಾವು ಮಾಡಾಕತ್ತೇವೆ ರೀ. ಆದ್ರೆ ಸಮಾಜಕ್ಕೆ ಕೆಲವೊಂದು ಮಂದಿಗೆ ತಪ್ಪು ಗೈಡೆನ್ಸ್ ಹೇಳಿ ಅವ್ರು ಸರಿ ಸಿಕ್ಕಾಟ ನಮ್ಮ ನಮ್ಮೊಳಗೆ ಒಂದು ಬಿರುಕು ಮೂಡಿಸಿ ಅವರು ಏನತ್ತಲ್ಲ ನಮ್ಗೆ ಅದನ್ನು ತಾವು ತಗೊಳಕ್ಕಂತ ಒಂದು ಪ್ರಯತ್ನ ಮಾಡಾಕತ್ತಾರ ಸರ. ಅದಕ್ಕೆ ದಯವಿಟ್ಟು ಆ ಪ್ರಯತ್ನಕ್ಕೆ ಕೈ ಬಿಟ್ಟು ಅಂತ ಅವರು ಇಲ್ಲಿ ವಿನಂತಿ ಮಾಡ್ಕೋತೀವಿ ಸರ್. ಅದಕ್ಕೆ ಈ ಪರಿಶಿಷ್ಟ ದಲಿತ ಸಮಾಜಕ್ಕೆ ಇದಂತ ಒಂದು ದೇವಸ್ಥಾನ ನಮ್ಮ ಕುಲ ಗುರುಗಳಾದಂಥ ಸಿದ್ದರಾಮೇಶ್ವರರು ಬಸವಾದಿ ಶರಣರ ಒಂದು ಕಾಲದಾಗ ಅವರು ಸಹ ಮೊದಲು ವಚನ ಸಾಹಿತ್ಯವನ್ನು ಇದು ರಕ್ಷಣೆ ಮಾಡುವಲ್ಲಿ ರಗಡ ಮುಖ್ಯ ಪಾತ್ರ ವಹಿಸ್ಯಾರ. ಅದರಂತೆ ನಮ್ಮ ಶರಣರು ಕೂಡ ಅವ್ರನ್ನ ನಾವು ಕಾಯಕದ ಒಂದು ಮಾರ್ಗ ತೋರಿಸ್ಕೊಟ್ಟಾರ್ರಿ. ಕಾಯಕದಿಂದ ನಾವು ಬದುಕಕ್ಕೆ ಒಂದು ಇದು ತಗ ನಾವು ಗುರು ಅಂತ ನಮ್ಮ ಕರ್ನಾಟಕ ರಾಜ್ಯದಾಗೆಲ್ಲ ನಾವು ಗುರು ಅಂತ ನಂಬಿ ಪೂಜಿಸ್ತೇವೆ, ಆರಾಧಿಸ್ತೇವೆ ಸರ್. ಅದನ್ನೇ ನಾವು ಸಣ್ಣ ಸಮಾಜ ಆದರೂ ಕೂಡ ನಮ್ಮ ಗುರು ಬೇಕಂತೇಳಿ ನಾವು ಇಲ್ಲಿ ಗುಡಿ ಕಟ್ಕೊಂಡು ನಮ್ಮ ಸಣ್ಣದಾದ ಗುಡಿ ಕಟ್ಕೊಂಡ್ರು ಕೂಡ ಮುಂದೆ ಅಭಿವೃದ್ಧಿ ತಾನೇ ಆಗತ್ತೆ ಅಂತ ಒಂದು ಭರವಸೆ ಇಟ್ಕೊಂಡು ಮಾಡ್ಕೊಂಡೇವಿ ಸರ್. ಅದಕ್ಕೆ ಸರ್ಕಾರದ ವತಿಯಿಂದ ಏನೋ ಒಂದು ಮಾಡೋಕೆ ಯಾರೋ ಒಂದು ವಿಳಂಬ ಧೋರಣೆ ತೋರಕತ್ತಾರ. ಅದನ್ನು ಅದು ನಿಂತು ನಮಗೇನು ಅಗತ್ಯವಾದ ದಾಖಲೆಗಳನ್ನು ಪೂರೈಸಿ ಜಿಲ್ಲಾಧಿಕಾರಿಗಳಿಂದ ನಮಗೆ ಇದನ್ನು ದಾಖಲು ಮಾಡಿಕೊಟ್ರೆ ನಮ್ಮ ಸಮಾಜಕ್ಕೆ ಒಂದು ಒಳ್ಳೆಯ ಒಂದು ಇದು ಸಹಾಯ ಆಕೈತೆ ಅಂತ.